ನನಗಾದರೆ ಕೆಮ್ಮು ಜಾಸ್ತಿ ವಾರದಿಂದ, ನನಗಾದರೆ ಗಂಟ್ಲೊಂಥರ ವಾಯ್ಸೇ ಚೇಂಜ್ ಆಗೈತೆ. ನಾನಾದರೆ ನೋಡಿ ಫ್ರೆಂಡ್ಸ್, ಇದು ಕಲ್ಲಂಗಡಿ ಬೀಜ. ಇವಾಗ ಇದ್ರ ಕೂಳ್ತಾ ಇದ್ರ ಕಲ್ಲಂಗಡಿ ಬೀಜ. ನಾನು ಸ್ವಲ್ಪ ಗಂಟ್ಲಾಗ್ತಾ ಇಲ್ಲ ಮಾತಾಡಕ್ಕ, ನಾನು ಅದಕ್ಕೆ ವಿಡಿಯೋ ಜಾಸ್ತಿ ಮಾಡ್ತಾ ಇಲ್ಲ ಮೂರು ದಿನದಿಂದ. ನೋಡಿ ಫ್ರೆಂಡ್ಸ್, ಇದು ಕಲ್ಲಂಗಡಿ ಬೀಜ ಈ ಥರ ಉಳ್ಬೇಕು. ಗಾತ್ ಗಾತ ಹಾಕ್ಕೊಂಡು ಇಲ್ಲಿ ದಾಳಿಂಬ್ರಿ ಬೀ ಗಾಳಂಗ್ರಿ ಬೀಜ ಉಳ್ತಾ ಇದ್ರಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಸರಿ ಈಗ ಚೇಪೆ ಗಿಡ ಉಳ್ತೀರಿ ನಾವು. ನೋಡಿ, ಈ ಕಡೆ ಬೆಡ್ಡು ಈ ಕಡೆ ಬೆಡ್ಡು ಇಷ್ಟು ಗ್ಯಾಪ್ ಬಿಟ್ಟಿದ್ರಿ. ಅಲ್ಲಿ ಅಲ್ಲಿ ಚೇಪೆ ಗಿಡ ಬರ್ತದ. ನಾನಾದರೆ ಇಲ್ಲಿ ಇವಾಗ ಕಲ್ಲಂಗಡಿ ಬೀಜ ಉಳ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವೀಡಿಯೋನಾಗ ಸಿಗ್ತೀನಿ. Okay, bye.